Audio Jungle.
Hi hello ನಮಸ್ಕಾರ. ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಚೌಡಯ್ಯ ನಗರ ಹಾಗೂ ಮಹಾಲಿಂಗೇಶ್ವರ ಕಾಲೋನಿ ಮನೆಗಳ ಹಕ್ಕುಪತ್ರಗಳ ಪೂರೈಕೆಯಲ್ಲಿ ವಿಳಂಬ, ನಿವಾಸಿಗಳ ಪರದಾಟ. ಹೌದು, ಮನೆಗಳ ಹಕ್ಕುಪತ್ರ ವಿತರಣೆ ವಿಳಂಬ ಮಾಡುತ್ತಿರುವ ಬಗ್ಗೆ ಚರ್ಚೆ ಮಾಡುವ ನಿಟ್ಟಿನಲ್ಲಿ ಇಂದು ಚೌಡಯ್ಯ ನಗರದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಮುಂಜಾನೆ ಹತ್ತು ಗಂಟೆಗೆ ಮುಖಂಡರು ಹಾಗೂ ಸಾರ್ವಜನಿಕರು ಸಭೆಯನ್ನು ನಡೆಸಿದರು. ಜಮಖಂಡಿ ನಗರದಲ್ಲಿ ಚೌಡಯ್ಯ ನಗರ ಹಾಗೂ ಮಹಾಲಿಂಗೇಶ್ವರ ಕಾಲೋನಿ ಸಾರ್ವಜನಿಕರು ಜಮಖಂಡಿಯ ನಗರದ ಕೊಳಚೆ ಪ್ರದೇಶ ಎಂದು ಘೋಷಿಸಿ ಸರ್ವೆ ನಂಬರ್ ನಲವತ್ತೆಂಟರ ಪೈಕಿ ವಾರ್ಡ್ ನಂಬರ್ ಹದಿನೈದು, ಹದಿನಾರು, ಹದಿನೇಳು, ಇಪ್ಪತ್ತೊಂಬತ್ತು ಮತ್ತು ಮೂವತ್ತರ ಪ್ರಕಾರ ಚೌಡಯ್ಯ ನಗರ ಹಾಗೂ ಮಹಾಲಿಂಗೇಶ್ವರ ಕಾಲೋನಿಯ ಜನರು ಈಗಾಗಲೇ ವಾಸವಿದ್ದ ಇವರಿಗೆ ಈವರೆಗೆ ಮನೆಗಳ ಹಕ್ಕುಪತ್ರ ನೀಡುವುದಿಲ್ಲ. ಇದಲ್ಲದೆ ಮಾನ್ಯ ಕರ್ನಾಟಕ ಸರ್ಕಾರ ಸ್ಲಂ ಬೋರ್ಡ್ ಡೆವಲಪ್ಮೆಂಟ್ ಬೆಂಗಳೂರು ಇವರಿಗೆ ಸಾರ್ವಜನಿಕರು ಡಿಡಿ ಮುಖಾಂತರ ಹಣವನ್ನು ಸರ್ಕಾರಕ್ಕೆ ತುಂಬಿದ್ದು ಹಾಗೂ ನಗರಸಭೆ ಅಧಿಕಾರಿಗಳು ಕೊಳಚೆ ಪ್ರದೇಶದಲ್ಲಿ ವಾಸವಿರುವ ಜನರ ಮನೆಗಳ ಸರ್ವೆ ಸಹ ಮಾಡಿಕೊಂಡು ಹೋಗಿದ್ದಾರೆ. ಆದರೂ ಸಹ ಸಂಬಂಧಪಟ್ಟ ಕೊಳಚೆ ಪ್ರದೇಶ ವಿಜಯಪುರ ಅಧಿಕಾರಿಗಳು ನಮ್ಮ ತುಂಬಿದ ಡಿಡಿ ಮತ್ತು ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಕಂದಾಯ ಇಲಾಖೆಯ ಮಂತ್ರಿಗಳು ಬೆಂಗಳೂರಿಗೆ ಇವರು ಒಪ್ಪಿಸಿದ್ದಾರೆ ಅಂತ ಅಧಿಕಾರಿಗಳು ಹೇಳುತ್ತಿದ್ದಾರೆ. ಇದಲ್ಲದೆ ವಿಜಯಪುರ ಕೊಳಚೆ ಪ್ರದೇಶ ಅಧಿಕಾರಿಗಳು ನಮಗೆ ನಿಮ್ಮ ಮನೆಗಳ ಹಕ್ಕುಪತ್ರ ಸರ್ಕಾರದಿಂದ ಮಂಜೂರಾಗಿದ್ದು ಅವುಗಳನ್ನು ನಾವು ಬರೆದುಕೊಟ್ಟಿರುತ್ತೇವೆ ಎಂದು ವಿಳಂಬ ಮಾಡುತ್ತಿದ್ದಾರೆ ಹೊರತು ನಮ್ಮ ಹಕ್ಕುಪತ್ರ ನೀಡುತ್ತಿಲ್ಲ ಎಂದು ಸಾರ್ವಜನಿಕರ ಆಕ್ರೋಶವನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾಳೆ ಪಾದಯಾತ್ರೆ ಮೂಲಕ ತೆರಳಿ ಮನವಿ ಸಲ್ಲಿಸಲಾಗುತ್ತೆ ಎಂದು ಹೋರಾಟಗಾರರಾದ ರಾಜೇಶ ಮಸಳಿ ತಿಳಿಸಿದ್ದಾರೆ. ಬಡವರ ನಿರ್ಗತಿಕರ ಪರ ಕೆಲಸ ಮಾಡಿ ಎಲ್ಲರ ಮನದಲ್ಲಿ ನೆಲೆಸಿದ್ದೀರಿ, ಆದರೆ ನಮಗೆಲ್ಲರಿಗೂ ವಿಶ್ವಾಸವಿದೆ, ನೀವು ಅತಿ ಶೀಘ್ರ ನಮಗೆ ನಮ್ಮ ಮನೆಗಳ ಹಕ್ಕುಪತ್ರಗಳನ್ನು ದೊರಕಿಸಿಕೊಡುವಲ್ಲಿ ಮುಂದಾಳತ್ವ ವಹಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವುದಾಗಿ ಸಾರ್ವಜನಿಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇನ್ನು ಈ ಪೂರ್ವಭಾವಿ ಸಭೆಯಲ್ಲಿ ರಾಜ್ಯಸಭಾ ಮಸಳಿ ಶಂಕರ ಕಾಳೆ, ಸುನೀಲ ಬೋವಿ ಸೇರಿದಂತೆ ಸ್ಥಳೀಯ ಮುಖಂಡರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿಬಿಡವ್ರದಾರ ಉದ್ಘಾಟನೆ ಮಾಡಿಬಿಡವ್ರದಾರತ್ತ. ಇಪ್ಪತ್ತೇಳನೇ ತಾರೀಕು ದಾವಣಗೆರೆ ಒಳಗ ಮುಖ್ಯಮಂತ್ರಿಗಳ ನೇತೃತ್ವದಾಗ, ಡಿ ಸಿ ಎಂ ಅವರ ನೇತೃತ್ವದಾಗ ಉದ್ಘಾಟನೆ ಆತಂದ್ರೆ ಎಂಟಾರ್ ಕರ್ನಾಟಕದಾಗ ಎಲ್ಲಾ ಶಾಸಕರಿಗೆ ಹೇಳ್ಯಾರತ್ತ, ನಿಮ್ ನಿಮ್ಮ ಕ್ಷೇತ್ರದಾಗ ಏನ್ ಹಕ್ಕುಪತ್ರ ಅದಾವ ಉತ್ತರನು ವಿದಿನ್ ಟೂ ಡೇಸ್ ಕೊಡ್ಬೇಕಂತೇಳಿ ಆದೇಶ ಮಾಡ್ಯಾರತ್ತ. ಅದಕ್ಕೆ ಇಪ್ಪತ್ತೇಳನೇ ತಾರೀಕು ದಾವಣಗೆರೆ ಒಳಗ ಮುಖ್ಯಮಂತ್ರಿಗಳ ನೇತೃತ್ವ ಹಕ್ಕುಪತ್ರ ಏನ್ ಉದ್ಘಾಟನೆ ಮಾಡಿ ನೇತೃತ್ವದಾಗ ಏನ್ ಕೊಡ್ಲಾಕ್ ಚಾಲನೆ ಕೊಡ್ತಾರಲ್ಲ, ಇಡೀ ಎಂಟಾರ್ ಕರ್ನಾಟಕದಾಗ ಎಲ್ಲಾ ಶಾಸಕರಿಗೂ ಆದೇಶ ಬಂದತ್ತ, ಕೊಡ್ತಾರ ಅಂತ ಹೇಳ್ಯಾರು. ಈಗ ಶಾಸಕರು ಬೇಕಾರೆ ನೀವ್ ಯಾರ ಪ್ರಮುಖರು ಒಂದ್ ಐದಾರು ಮಂದಿ ಬರ್ತಿದ್ರಂದ್ರ ಮನಿಗ್ ಬರ್ರಿ, ನಾವ್ ಅದೀವಿ, ಅದನ್ನ ಹೇಳ್ತಾನ ಮಾಹಿತಿ ಅಂತ ಹೇಳ್ಯಾರ. ನೀವ್ ಯಾರು ಬರೋರಿದ್ರ ಬರ್ಬೋರು, ಇಪ್ಪತ್ತೇಳನೇ ತಾರೀಕು ನಂತರ ಹಕ್ಕುಪತ್ರ ಕೊಡುವ ವಿಚಾರ ಮಾಡಾಕತ್ತಾರ. ಈ ಸರ್ಕಾರದ ಆದೇಶ ಐತಂತ. ಇಟ್ರ ಮೇಲೆ ಇನ್ ನಿಮ್ ವಿಚಾರ. ಇಲ್ಲಿ ತಂದ ರಾಜಕೀಯ ಯಾವುದೋ ರಾಜಕೀಯ ಅವ್ರು ಹೋಗ್ಸಿದ್ರು ಇವ್ರು ಹೋಗ್ಸಿದ್ರು ಬೇಡ. ಚೌಡೆ ನಗರದಾಗ ಇರುವಂತ ಎಲ್ಲಾ ಕಡು ಬಡವರು ಅದೀವಿ ನಾವು, ಯಾರು ಶ್ರೀಮಂತರಲ್ಲ. ನಾನು ಹಿಡ್ಕೊಂಡು ಹೇಳ್ತೇನೆ, ಎಲ್ಲರಿಗೂ ಒಳ್ಳೇದಾಗ್ಲತ್ತೆ. ಅದಕ್ಕೆ ಏನ್ ಪ್ರಯತ್ನ ಮಾಡ್ಬೇಕು? ಆಲ್ರೆಡಿ ಕೆಲವೊಂದು ನಮ್ಮ ಆತ್ಮೀಯ ಹಿರಿಯರಿಗೂ ಸಲೀಮನ್ನಾಗಿ ಹೇಳ್ಕೊತ ಇದ್ನ, ಹಕ್ಕುಪತ್ರದ ಹಿಂಗ್ ಪರಿಸ್ಥಿತಿ ಐತ್ರಿ, ಹಿಂಗ್ ಮಾಡಾಕತ್ತೀವಿ, ನಾವೆಲ್ಲ ರೆಡಿ ಮಾಡಿಟ್ಟಿವಿ, ನಮ್ ಸಾಹೇಬ್ರ ಕಳಿಸಿ ಎಲ್ಲ ಬಿಜಾಪುರದ ರೆಡಿ ಮಾಡ್ಸ್ಯಾರ, ಸರ್ವೇನು ಆಗೈತೆ ಅಧ್ಯಕ್ಷದಿಂದ. ರಾಜುನು ಅವ್ನ್ ಪ್ರಯತ್ನ ಮಾಡ್ಯಾನ, ಮಾಡಿಲ್ಲ ಅಂತಲ್ಲ, ಎಲ್ಲಾರ್ದು ಪ್ರಯತ್ನ ಆದಾಗ ಆಗ್ತಿರ್ತೈತಿ. ಇಪ್ಪತ್ತೇಳನೇ ತಾರೀಕು ನಂತರ ನಿಮಗೆ ಎಲ್ಲಾ ಹಕ್ಕುಪತ್ರ ತಲುಪಿಸುವ ವಿಚಾರ ಶಾಸಕರು ಮಾಡ್ಯಾರ. ಇನ್ ಮ್ಯಾಲ ನೀವು ಯಾರ ಹಿರಿಯರು ಬರೋರಿದ್ರ ಅವ್ರಿಗೆ ಒಂದ್ ಐದ್ ನಿಮಿಷ ಭೇಟಿಯಾಗಿ ಅವ್ರ ಏನ್ ಹೇಳ್ತಾರ ಕೇಳ್ಬೋದು.
ಎಷ್ಟು ದಿವ್ಸ ಹಿಡ್ದು ಆಗವಲ್ತು ಅಲ್ಲೇ ಮಾತಾಡಿ.
ನಮ್ಮ ಹೆಸರು ಸುಪ್ರೀತಾ ತಳಗಡೆ ಅವ್ರಿ. ನಮ್ಮ ಸರ್ನೇಮ್ ತಳಗಡೆ. ನಾವು ಚೌಡೆ ನಗರದಾಗ ಇರ್ತೀವಿ ರೀ. ಆದ್ರೆ ಎರಡು ವರ್ಷ ಆತ್ರಿ ಇಲ್ಲಿ ಹಕ್ಕುಪತ್ರ ಕೊಡ್ತಾನ ಅನ್ನತ್ತಾರಿ, ಒಟ್ಟ ಕೊಡೋವಾಗ್ಯಾರ್ರಿ. ಆದ್ರೆ ಯಾಕೆ ಕೊಡೋಗ್ಯಾರ ಅನ್ನೋ ಉದ್ದೇಶ ನಮಗೂ ಗೊತ್ತಾಗ್ವತ್ರಿ. ಆದ್ರೂ ನಾವು ಶಾಸಕರವ್ರ ಮನಿಗೆ ಎರಡು ಸಲನೂ ಹೋಗಿ ಬಂದೀವ್ರಿ. ಆದ್ರ ಅವರು ಒಂದ್ ಎರಡು ತಿಂಗಳು ತಡಿಯಮ್ಮ ಕೊಡ್ತೀವಿ ಅಂತಂದಾರ್ರಿ. ಅವರು ಏನು ವಿಚಾರ ಮಾಡಿಲ್ರಿ. ಮತ್ತು ನಮಗೇನು ಗೊತ್ತು ಆಗ್ವತ್ರಿ. ನಾವು ಎಲ್ಲಿ ಹೋಗ್ಬೇಕು, ಏನು ಮಾಡ್ಬೇಕು ಅನ್ನೋ ಉದ್ದೇಶ ನಮ್ಗೆ ಗೊತ್ತಾಗ್ವತ್ರಿ. ಆದ್ರ ಮುಂದಿನ ವಿಚಾರ ಏನೈತೆ ಅನ್ನೋದು ನೀವು ನಮಗೆ ಒಡೆದು ಹೇಳುವಾಗಿರಿ. ಆದ್ರೆ ಏನ ನಿಮಗೆ ಕೊಡೋ ಉದ್ದೇಶ ಐತಿ ಏನಿಲ್ಲೋ ಅದು ನಿಮ್ಗೆ ಬಿಟ್ಟಿದ್ರಿ. ಆದ್ರೆ ನಮ್ಗೆ ಏನು ಅನ್ನೋದು ಒಂದು ಹೇಳಿದ್ರ ನಮಗೂ ಒಂದಿಟ್ಟು ನಂಬಿಕೆ ಉಳಿತೈತ್ರಿ. ಇಂದ್ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಬರೀ ಇದನ್ನ ಹೇಳಾತಿರಿ. ಜನಸಂಖ್ಯೆಗೆ ಭಾಳ ತೊಂದರೆ ಆಗತೈತ್ರಿ. ಚೌಡೆ ನಗರದಾಗ ಯಾವ್ದು ಸವಲತ್ತಿಲ್ಲ, ಒಂದು ಗಟ್ರ ಆಗಿಲ್ಲ, ನಮ್ಮಲ್ಲಿ ರೋಡ್ ಇಲ್ಲ, ನಮ್ಮಲ್ಲಿ ಜಗಳ ಜಗಳ ಇದ ಆಗ್ಯಾತತ್ರಿ. ನಾವ್ ಹೆಂಗ್ ಏನ್ ಮಾಡ್ಬೇಕು ಅನ್ನೋದು ನಮಗೂ ತಿಳಿವಾತ್ರಿ. ನೀವ ನಮಗೆ ಹೇಳಿ ದಾರಿ ಮಾಡಿ ಕೊಡ್ರಿ ದಯವಿಟ್ಟು.
ಈಗ ನೀವು ಈಗ ನೀವು ಮನವಿ ಕೊಡೋಕೆ ಏನಾರು ಅವ್ರಿಗೆ ಅರ್ಜಿ ಅದು ಕೊಟ್ರಿ, ಏನೋ ಮನವಿ ಅದು ಕೊಟ್ರಿ, ಏನು ಮಾಡಿದ್ರಿ?
ಸಲುವಾಗಿನ.
ಈಗ ಅರ್ಜಿ ಕೊಡೋ ಸಂಬಂಧ ರೀ ಈಗ ಮೀಟಿಂಗ್ ಕರ್ದಾರ್ರಿ ರಾಜು ಮಸಳಿ ಅವ್ರ. ನಾವ ಇಲ್ಲಿ ಬಂದೀವ್ರಿ, ಮುಂಜಾನೆನ ಬಂದೀವ್ರಿ ಎಂಟು ಗಂಟೆಕ. ಮತ್ತ ಮೀಟಿಂಗ್ ಮಾಡೀವ್ರಿ. ಈಗ ನಾಳೆ ನಾವು ಬರ್ಬೇಕು ಅನ್ನೋ ಉದ್ದೇಶ ಐತ್ರಿ. ಮತ್ತ ನಾಳೆ ನಮಗೆ ಏನೋ ಮುದ ನೀವು ನೇರವಾಗಿ ನಮಗೆ ಹೇಳ್ರಿ ದಯವಿಟ್ಟು.
ಡಿ ಡಿ ಏನು ತುಂಬಿರಿ ಅಂದ್ರಲ್ಲ,
ಡಿ ಡಿ ಎರಡ್ ಸಾವಿರ ರೂಪಾಯಿ ತುಂಬಿವ್ರಿ ನಾವು,
ಯಾರಿಗೆ?
ಬ್ಯಾಂಕಿಗೆ ತುಂಬಿವ್ರಿ.
ಯಾರ ಗೌರ್ಮೆಂಟ್ ಅವ್ರ ಬ್ಯಾಂಕ್ ಅವ್ರ ಅಕೌಂಟಿಗೆ ತುಂಬಿರಿ?
ಹಾ, ಬ್ಯಾಂಕಿಗೆ ತುಂಬಿವ್ರಿ. ರಾಜು ಮಸಳಿ ಅವ್ರ ಕೈಯಾಗ ಕೊಟ್ಟಿವ್ರಿ. ಅವ್ರ ತುಂಬ್ಯಾರ್ರಿ, ಓಡಾಡಿ ಎಲ್ಲಾ ಅವ್ರ ಮಾಡ್ಯಾರ್ರಿ. ನಮ್ದೇನ್ ಬ್ಯಾಂಕಿಗೆ ಎಲ್ಲಿ ಕಳ್ಸಿಲ್ರಿ, ಅವ್ರ ಮಾಡ್ಯಾರ್ರಿ. ನಮ್ ಡಾಕ್ಯುಮೆಂಟ್ಸ್ ಅವ್ರ ತೊಂದಾರ್ರಿ. ನಮ್ಮ ಮನಿ ಸರ್ವೆ ಮಾಡಾಕು ಅವ್ರ ಬಂದಾರ್ರಿ. ಎಲ್ಲಾನು ಅವ್ರ ಮಾಡ್ಯಾರ,
ಅವ್ರದಿಂದ ರೋಡ್ ಅವ್ರದಿಂದ ರೋಡ ನಳ ಆಗೈತಿ.
ಎಲ್ಲಾನು.
ಮಾಡ್ಬೇಕನ್ರಿ? ನೋಡ್ರಿ, ಮೈಗೂರ್ ರಾಜು ಇದು ಮೌಳಿ ರಾಜುದಿಂದ್ರಿ ನಮಗ್ ಲಳ ಆಗೈತ್ರಿ, ರೋಡ್ ಆಗೈತಿ, ಗಟಾರ್ ಇಲ್ಲ. ನಮಗ್ ಈಗ ಏನ್ ಬೇಕಾಗೈತಿ? ಹಕ್ಪತ್ರ ಬೇಕಾಗೈತಿ. ಹಕ್ಪತ್ರದಿಂದ ನಾವೆಲ್ಲ ಹಾಕ್ಯಾಡಕತ್ತೀವ್ರಿ. ನಮಗೇನು ಅನುಕೂಲ ಇಲ್ಲ, ಭಾಳ ತೊಂದ್ರಿ, ಭಾಳ ತ್ರಾಸ ಐತ್ರಿ. ಇದನ್ನ ಹೆಂಗ ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ತ್ರಿ, ನಮ್ಮ ಬಡವ್ರಿಗೆ ಏನೈತ್ರಿ, ನಮ್ಗೆ ಹಕ್ಪತ್ರ ಕೊಡೋದು ನಾವು ಬೇಡ್ಕೊಳಕತ್ತೀವಿ ಇಟ್ಟರಿ ಇದನ್ನ.
ಸಾಬ್ ಬುರಾನ್ ಸಾಬ್ ಮಸಳಿ, ಚೌಡನಗರ. ಈಗ ಹಕ್ಕುಪತ್ರದ ಸಲುವಾಗಿ ನಾಲ್ಕು ವರ್ಷ ಆತ್ರಿ. ಎಲ್ಲ ಅರ್ಜಿ ಹಾಕಿ, ಎಲ್ಲ ಡಿಡಿ ತುಂಬಿ, ಎಲ್ಲ ಮಾಡಿ, ಫೈಲ್ ಬರೆದ ಎಲ್ಲ ಕೊಟ್ಟಿವಿ.
ಬಿಜಾಪುರದಿಂದ ಮೇಡಮ್ ಬಂದ ಎಲ್ಲ ತೊಗೊಂಡು ಹೋದ್ರ. ತೊಗೊಂಡು ಹೋಗಿ ದಿಡಿ ತುಂಬಿಸಿ ಎಲ್ಲರಿಗೂ ನಮ್ಗೇನು ಹೇಳಿದ್ರು, ಇಲ್ಲಿ ಬಡ ಬಡ ತುಂಬಿಸ್ರಿ, ಇಲ್ಲಂದ್ರೆ ಎಲ್ಲ ರದ್ದು ಹಾಕೋರಿ ಅಂತ ಹೇಳಿದ್ರು. ಬಡ ಬಡ ಎಲ್ಲ ಮನೆ ಮನೆಗೆ ಹೋಗಿ ಅವ್ರಿಗೆಲ್ಲ ಫೋನ್ ಹಚ್ಚಿಸಿ ಎಲ್ಲ ಮಾಡಿ ಅವ್ರ ಮನೆ ಮನೆ ಮುಟ್ಟಂಗೆ ಮಾಡಿಸಿ ಅವ್ರಿಗೆಲ್ಲ ಕರ್ಕೊಂಬಂದು ದಿಡಿ ತುಂಬಿಸಿ ಅವ್ರು ಕ್ಲಿಯರ್ ಮಾಡಿದ್ವಿ. ಎಸ್ ಸಿ ಎಸ್ ಟಿದು ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಜನರಲ್ದು. ಈ ಕಾ ಇದನ್ನ ಎಲ್ಲ ಪತ್ರ ಅದ ಬಂದಿದ ಮೇಲೆ ಎಲ್ಲ ತುಂಬಿ ಅವ್ರು ಎಲ್ಲ ಕ್ಲಿಯರ್ ಮಾಡ್ಕೊಂಡು ಕೊಟ್ಟಿವಿ. ಅದು ಕ್ಲಿಯರ್ ಮಾಡಿ ಅದನ್ನ ಕಾಗದ ಪತ್ರ ರೆಡಿ ಮಾಡ್ಕೋಬೇಕಲ್ಲ, ಎಲ್ಲ ಕಾಗದ ರೆಡಿ ಮಾಡ್ಕೋಬೇಕು. ಅವ್ರು ಯಾರಿಗೂ ನಾನು ಉದ್ಯೋಗ ಯಾರಿಗೂ ಉದ್ಯೋಗ ಬಿಡಿಸಿ ನೀವು ದುಡಿಯೋರು ಇರ್ತೀರಿ, ನೀವೆಲ್ಲ ಮಾಡೋದಿರ್ತೈತಿ. ಬ್ಯಾಂಕ್ನವ್ರಿಗೆ ಹೇಳಿದ್ವಿ ಹೋಗಿ, ಸಾಹೇಬ್ರ ನನ್ನ ಚೆಕ್ ಕೊಟ್ನಿ ಅವ್ರಿಗೆ, ಅವ್ರ ಹೆಸರು ಹಾಕಿಸಿ ನನ್ನ ಚೆಕ್ ಕೊಟ್ನಿ. ಚೆಕ್ ಕೊಡಿಸಿ ಅದು ದಿಡಿ ತಯಾರು ಮಾಡಿಸಿ, ದಿಡಿ ಎಲ್ಲರದು ತಯಾರು ಮಾಡಿಸಿ ಬಿಜಾಪುರದಾಗ ಕೊಟ್ಟು ಕಳ್ಸಕ್ಕಚ್ಚಿ ಮೇಡಮ್ ಅವ್ರಿಗೆ ಎಲ್ಲ ಕೂಡಿದ ಮೇಲೆ ಇಲ್ಲಿ ಸಾಯಿಬಾಬಾನ ಗುಡಿಗೆ ಬಂದ್ರು. ಸಾಯಿಬಾಬಾನ ಗುಡಿಗೆ ಬಂದ ಎಲ್ಲ ಫೈಲ್ಗಳು ತೊಗೊಂಡು ಹೋದ್ರು. ಅಲ್ಲಿ ಕೂತ ಚೌಡನಗರ ಮತ್ತು ಮಾನ್ಗಿಸ್ ಕಾಲನಿ ಇವು ನಮ್ಮ ಎಲ್ಲ ವಾರ್ಡ್ ನಂಬರ್ ಹದಿನೈದು, ಹದಿನಾರು, ಹದಿನೇಳು ಈ ಚೌಡನಗರದ ಅಲ್ಲಿ ಮಾನಿಗಿಸ್ ಕಾಲನಿ ಅಲ್ಲೂ ಎರಡು ಬುಕ್ ಅದಾವು. ಅಲ್ಲೂ ಪಾಪ ಅಲ್ಲೂ ಎಲ್ಲರೂ ಬಂದು ಅಲ್ಲೂ ಕೊಟ್ಟು ಹೋಗ್ಯಾರ. ಅಲ್ಲೂ ಬರ್ತಾನು ಜನ ಐತಿ. ಅವ್ರಿಗೂ ಎಲ್ಲರಿಗೂ ನಾವು ತಿಳಿಸಿ ಹೇಳಿದ್ವಿ. ಈಗ ಏನ್ ಬಿತ್ತಪ್ಪ, ನಾವ್ ಏನ್ ವಿಚಾರ ಮಾಡಿದ್ವಿ, ಇಲ್ಲ ಇದು ನಾಲ್ಕು ವರ್ಷ ಆತು, ಇನ್ನ ತಕ ಏನು ಅದನ್ನ ಕೊಡಾಕ್ತಾ ಇರಲಿಲ್ಲ, ಇದನ್ನ ಏನ್ ಮಾಡಿದ್ರೆ ಹೆಂಗ ಆಕೈತಿ ಅಂತಂದ ಒಂದು ನಾಲ್ಕೈದು ಮಂದಿನ ನಾವು ನಮ್ಮ ಸಮಾಜದವ್ರು ಕರೆದ್ವಿ. ನಾವು ನಮ್ಮ ಸಮಾಜದವ್ರು ಕರೆದ ಒಂದು ಮೀಟಿಂಗ್ ಮಾಡೀನಿ. ಇಲ್ಲ ಮತ್ತೆ ಹಿಂಗ ಆಗಾಕತೈತಿ, ಬಡತನ ಜನ ಪಾಪ ಅವರು ಹಕ್ ಪತ್ರ ಇಲ್ಲ ಅಂದ್ರೆ ಮನಿ ಕಟ್ಟಕ್ ಲೋನ್ ಸಿಗಂಗಿಲ್ಲ, ಅವ್ರಿಗೆ ಒಂದ್ ಏನಾರ ಒಂದ್ ಅನುಕೂಲ ಆಗ್ಲಿ ಅಂತ ಇಷ್ಟೆಲ್ಲ ಮಾಡೀವಿ, ಇದನ್ನೊಂದು ಏನಾರ ತಲೆಯಾಗ ಹಾಕೋಬೇಕಂತಂದ ಇದನ್ನೆಲ್ಲ ಮೀಟಿಂಗ್ ಕರೆದ ಆ ಅವ್ರ ಎಲ್ಲ ಅಭಿಪ್ರಾಯ ಕೇಳ್ಕೊಂಡು ಪೊಲಿಟಿಷಿಯನ್ ಹೋಗಿ ಅದನ್ನ ಕೊಟ್ಟ ಮನವಿ ಗಿನವಿ, ಯಾಕಂದ್ರೆ ಒಮ್ಮೆ ಆಗುದಿಲ್ಲ ಅದು ಮನವಿ ಒಂದೊಂದು ಒಂದೊಂದು ತಾಸಿಗೆ ಒಂದೊಂದು ಎಲ್ಲ ನಿನ್ನೆಲ್ಲ ಮುಗಿಸಿನ್ಯ. ಎಲ್ಲರಿಗೂ ನಾ ರಿಜಿಸ್ಟರ್ ಮೇಂಟೈನ್ ಮಾಡಿದ್ದೆ, ಎಲ್ಲರಿಗೂ ಫೋನ್ ಹಚ್ಚಿನ್ಯ. ಫೋನ್ ಒಬ್ಬೊಬ್ರು ತಮ್ಮ ತಮ್ಮ ಸ್ವಂತ ಮಾಡ್ಕೊಂಡಾರ, ಒಬ್ಬೊಬ್ರು ನಮ್ಮ ಕೈಯಾಗ ಕೊಟ್ಟಾರ. ಹಿಂಗ ನನ್ನ ಕಡೆ ಒಂದು ಎರಡು ಎರಡು ನೂರು ಜನ ನನ್ನ ಕಡೆ ಕೊಟ್ಟು ಹೋಗ್ಯಾರ. ಎರಡು ನೂರು ಜನರದ ಎಲ್ಲರಿಗೂ ಫೋನ್ ಮಾಡೀನಿ, ಎಲ್ಲರೂ ಬರಬೇಕು, ಇದನ್ನ ಮಾಡಬೇಕು, ಅಲ್ಲಿ ಎಮ್ ಎಲ್ ಅವ್ರ ಮನೆಗೆ ಹೋಗೋಣ, ಹೋಗಿ ಅದನ್ನ ನಮ್ಮ ಹಕ್ಕು ಪತ್ರ ತಗುವಂಥದ್ದು ವ್ಯವಸ್ಥೆ ನಾವು ಮಾಡೋಣ ಅಂತಂದ. ನಿನ್ನೆ ಇವ್ರ ಜೋಡಿ ಮಾತಾಡೀನಿ, ಯಾರ ಜೋಡಿ? ಆನಂದ್ ಅವ್ರ ಜೋಡಿ ಮಾತಾಡೀನಿ. ಇಲ್ರಿ ನಿಮ್ಮ ಮನೆಗೆ ಬರೋರ್ದೀವಿ ನಾವು ಎಲ್ಲರೂ ಹಕ್ಕು ಪತ್ರ ಸಲುವಾಗಿ ಸೋಮವಾರ ದಿನ ಇಟ್ಕೊಂತೀವಿ ಅಂತ ಹೇಳಿದ್ದೆ. ಆಯ್ತ್ರಿ ಬರ್ರಿ, ಅವ್ರಿಗೂ ಎಲ್ಲರಿಗೂ ವಾಟ್ಸಪ್ ಬಿಟ್ನೆ. ಮುಂದೆ ಗುರುಗುಂಟಿ ಅವ್ರ ಜೋಡಿ ವಾಟ್ಸಪ್ ಬಿಟ್ನಿ. ಅವ್ರಿಗೆ ಎರಡು ಮೂರು ಸಲ ಫೋನ್ ಹಚ್ಚೀನಿ, ಅವ್ರ ಫೋನು ಎತ್ತಲಿಲ್ಲ. ನನ್ನ ಕಡೆ ಇದನ್ನೂ ಐತಿ, ಅವ್ರದ್ದು ತೆಗೆದು ನೋಡ್ರಿ, ಅವರು ಎತ್ತಲಿಲ್ಲ. ಎತ್ತಲಿಲ್ಲ ನಾನು ನಾ ಏನು ಮಾಡೀನಿ, ಮತ್ತು ರಾತ್ರಿ ಮತ್ತೆ ಹಚ್ಚೀನಿ, ಅದು ಎತ್ತಲಿಲ್ಲ. ಹಗಲಿನೂ ಎತ್ತಲಿಲ್ಲ, ರಾತ್ರಿನೂ ಎತ್ತಲಿಲ್ಲ, ಬಿಟ್ಟು ಬಿಟ್ನೆ. ಇನ್ನು ಅಲ್ಲೇ ಹೋಗಿ ಸಾಹೇಬ್ರು ನಾವು ಬರಾಕತ್ತೀವ್ರ ಅಂತ ಹೇಳ್ಬೇಕಲ್ಲ, ಯಾರಿಗೆ ಹೇಳ್ಬೇಕು ನಾವು?
ಎಮ್ ಎಲ್ ಅವ್ರಿಗೆ ಹೇಳ್ಬೇಕು. ನಾ ನಾ ಎಮ್ ಎಲ್ ಅವ್ರಿಗೆ ಹೇಳ್ಬೇಕಂತಂದ ನಾ ಫೋನ್ ಹಚ್ಚಿನ್ನೆ. ಮತ್ತು ಫೋನ್ ಹಚ್ಚಿದ ಮೇಲೆ ಎಷ್ಟೆಷ್ಟು ಸಲ ನಾ ಫೋನ್ ಹಚ್ಚೀನಿ, ಅವ್ರು ಎತ್ವಿಲ್ಲ. ಅದನ್ನ ನನ್ನ ಕಡೆ ಇದೈತಿ, ಅದನ್ನ ನೋಡ್ಬೋದು. ಏನ ಅದಕ್ಕೆ ನಾವ್ ಏನಾಗತ್ತೀವಿ, ಶಾಸಕರ ಫೋನ್ ಎತ್ತು ಬಿದ್ದದ ಅಂದ್ರ ನಾವು ನಿಮಗೆ ಹೇಳಕ್ ಒಂದು ತಾಕತ್ ಉಳಿತೈತಿ. ನಿಮ್ಮ ನೀವ ಮಾಡಿದ್ದ ನೀವು ನಿಮ್ಮ ಹೆಸರೇ ಬರ್ತೈತಿ ಇದೆ. ನಾಳೆ ನೀವು ಚುನಾವಣೆಗೆ ನಿಮ್ಮ ಹೆಸರೇ ಬರ್ತೈತಿ. ನೀವು ಎಮ್ ಎಲ್ ಎ ಅದಿರಿ, ನೀವು ಕೊಟ್ಟ ನೀವು ಎಲ್ಲರ ಕೊಡ್ರಿ, ಮಿನಿಸ್ಟರ್ಗಾರ ಕರೆಸ್ರಿ, ಯಾರಿಗಾರ ಕರೆಸ್ರಿ, ಆನಂದ್ಗಾರ ತಗೋರಿ, ಯಾರಿಗಾರ ತಗೋರಿ, ನಮಗ ಅದನ್ನ ಇದನ್ನಿಲ್ಲ. ನಾವೇನಾಗತ್ತೀವಿ, ಸುಮ್ ಸುಮ್ಕ ಅವ್ರ ಕೆಡ್ಸ್ಯಾರು ಇವ್ರ ಕೆಡ್ಸ್ಯಾರು ಅಂತ ಅನ್ನೋದು ಬೇಡ. ಗುರುಗುಂಟೆಯವರು ಹೋರಾಟ ಮಾಡಿ ತಮ್ಮ ಎಷ್ಟು ತ್ರಾಸ ತಗೊಂಡ್ ಎಷ್ಟು ಮಾಡಕತ್ತಾರು, ಬಡ್ರ ಸಲುವಾಗಿ ಏನೇನ್ ಮಾಡಕತ್ತಾರು ಅದು ನಮಗೂ ಗೊತ್ತೈತಿ. ನಾವೇನಿಲ್ಲ ಅನ್ನಂಗಿಲ್ಲ. ಅದು ಅರ್ಥ ಮಾಡ್ಕೋಬೇಕಲ್ಲ ನಮ್ಮವ್ರೆ, ಅರ್ಥ ಮಾಡ್ಕೋಬೇಕಿಲ್ಲ. ಮೀಟಿಂಗ್ ಎದಕ್ ಕುಡಿಸಿರ್ತಾರು, ಏನ್ ಮಾತಾಡ್ತಾರೋ ಏನಿಲ್ಲ ಅದನ್ನ ಹೇಳ್ಬೇಕಲ್ಲ. ಅಲ್ಲಿ ಮಾತಾಡುವ ಹೊತ್ನಾಗ ಇದು ಬರ್ತೈತಿ. ನೀವು ಸುಮ್ ಸುಮ್ಕ ಬಂದ ಏನ್ ನಿನ್ ಹೆಸರು ಯಾಕೆ ಹಾಕಿ, ಮತ್ತೆ ಈಗ ಈಗ ಅರ್ಜಿದಾಗ ನಮ್ಮ ಹೆಸರು ಹಾಕ್ಬೇಕಾಕೈತೆ, ಮನ್ವಿ ತಯಾರು ಮಾಡ್ಬೇಕಂತ ತಳಗ ಅವ್ರೆಲ್ಲ ಹೆಸರು ಒಂದು ಒಬ್ಬಂದ ಇರ್ತೈತೋ ಎಲ್ಲರ ಹೆಸರು ಇರ್ತೈತ್ರಿ. ಸಾರ್ವಜನಿಕ ಅಂದಿರ್ತೀವಿ, ಹೆಸರು ಮ್ಯಾಲ ಇರ್ತೈತಿ. ಹೆಸರು ಮ್ಯಾಲ ಇದ್ದಿದ್ ಮ್ಯಾಲ ತಳಗ ಅವ್ರ ಹೆಸರು ಇರ್ತೈತಿ. ಪ್ರೇಸ್ದಾಗ ಇದಕ್ಕ ಎಲ್ಲಕ್ಕೂ ಕೊಡಾಕ ಎಲ್ಲಾರ್ದು ಬರ್ತೈತೇನ್ರಿ? ಯಾರ್ದು ಬರಂಗಿಲ್ಲ. ಅದಕ್ಕ ನಾವೇನಾಗತ್ತೀವಿ, ದಯವಿಟ್ಟು ನಮ್ ನಮ್ದ್ರಾಗ ಕಚೇರಿ ನಾವ್ ಏನ್ ಕೆಲಸ ಮಾಡ್ತೀವ್ರಲ್ಲ, ನಾವ್ ಏನ್ ಕೆಲಸ ಮಾಡ್ತೀವಿ, ಯಾರು ಬಂದ ನಮಗ ಅಡ್ಡ ಹಾಕತ್ತಾರ. ಮನಸ್ಸ ನಮಗ ಯಾಕ- ಇದನ್ ಮಾಡಿ ಅಲ್ಲಿಗೆ ಇದು ನಾ ಏನ್ ದೊಡ್ಡವಾಗ್ಬೇಕು, ನಾ ಏನ್ ಮೆಂಬರ್ ಆಗ್ಬೇಕು, ನಾ ಏನ್ ಇದನ್ನ ಆಗ್ಬೇಕು ಅಂತ ನಂದೇನೇನಿಲ್ಲ. ಏನ್ ಮುಗ್ದೈತ್, ನಾವ್ ನಿಲ್ಸಿದ್ರ ನಿಂದ್ರವ, ಇಲ್ಲಾಂದ್ರೆ ಇಲ್ಲ. ನನಗೆ ನಾನ್ ನಿಂದಿರ್ಬೇಕಂತ ಏನಿಲ್ಲ ನನಗ. ನಾನು ಹೋರಾಟ ಮಾಡೋದು ನನ್ ಕೆಲಸ ಐತಿ, ನಾ ಹೋರಾಟ ಮಾಡವ್. ನಾನು ಇಸುದ್ ಕೊಡೋದೈತಿ, ಇಸುದ್ ಕೊಡವ್. ನನ್ನ ಜೀವ ಹೋದ್ರು ನಾ ಇಸುದ್ ಕೊಡವ್. ಏನ ನೀವು ಯಾರು ಮಾಡೋರು ಇದ್ರ ಅಂತಂದ್ರ ನಾವು ರಿಟರ್ನ್ ಹಾಕಿವಿ, ನೀವು ಬರ್ರಿ, ನಮ್ಗೇನ್ ತಕರಾರಿಲ್ಲ. ಯಾವ ಎಮ್ ಎಲ್ ಮನಿ ಕರ್ಕೊಂಡ್ ಹೋಗ್ಕಿರ್ ಹೋಗ್ರಿ, ಯಾವ ಮಾಜಿ ಎಮ್ ಎಲ್ ಮನಿ ಕರ್ಕೊಂಡ್ ಹೋಗ್ಕಿರ್ ಹೋಗ್ರಿ, ನಾವೆಲ್ಲ ಬರಾಕ ರೆಡಿ ಇದೀವಿ. ನಾವು ಸಣ್ಣವ್ರ ಹಾಕಿವಿ, ದೊಡ್ಡವ್ರಾಗ್ರಿ. ನಾವ್ ಒಬ್ಬನ ದೊಡ್ಡವಾಗತ್ತಿಲ್ಲ, ಎಲ್ಲರೂ ಕರ್ಕೊಂಡ್ ಬರತ್ತೇನೆ, ಎಲ್ಲರೂ ಬರ್ರಿ. ನಾವ್ ಇದನ್ನ ಯಾಕೆ ಮಾಡಕತ್ತೀವಿ ಅಂತಂದ್ರ ನಿಮ್ಮ ಸಮಸ್ಯೆಗಳು ಬಗೆಹರಿಬೇಕಂತಂದ್ ತಕರಾರ ತಿಡ್ಡ ನೀ ಆ ಹೆಸರು ಹಾಕೊಂಡಿ, ನೀ ಹೆಸರು ಹಾಕೊಂಡಿ ಅಂತ ಅನ್ನಕತ್ತಾರಂದ್ರ ಇದು ವೈಯಕ್ತಿಕ ಇದನ್ನ ಆದಂಗ ಆಕೈತಿ. ನೀನು ನಮ್ಮವನದಿ, ನೀ ಕುಂಡ್ರಬೇಕು. ಅಲ್ಲಿ ಹೊಂಟಿದ್ದ ನಾ ಕರ್ದ್ನಿ, ನಮ್ ಜೋಡಿ ವಾದ ಹಾಕಿದ್ರೆ ಏನ್ ಆದಂಗ ಬೇಡ. ಅದಕ್ಕ ದಯವಿಟ್ಟು ಹೇಳ್ತನು, ನಮ್ಮ ಎಮ್ ಎಲ್ ಎ ಅವರು ಏನ ನಮಗಾಲೆ ಮಿನಿಸ್ಟರ್ ಕಡೆ ಹೋಗಿ ಎಲ್ಲ ಇದು ಮಾಡ್ಯಾರ. ನಾವೇನ ಅದ್ರ ಬಗ್ಗೆ ನಾವೇನು ಇದು ಮಾಡಕ್ತಿಲ್ಲ. ಇದು ಯಾಕೆ ತಡ ಆಗಾಕತೈತಿ, ಏನಾಗತೈತಿ, ಇಬ್ಬರಿಗೂ ರಿಕ್ ಹಾಕಿದೀವಿ ಅಂತಂದ್ರ ತಾನು ಬರ್ಲಿ ಅಂತನ್ನೋ ಸಲುವಾಗಿ ಇದು ಮನವಿ ಕೊಡಾಕತ್ತೀವಿ ನಾವು. ಇದಿಷ್ಟು ಮಾತಾಡಿ ನಮಸ್ಕಾರ.
ಪಾದಯಾತ್ರೆ ಜೊತೆಗೆ ಏನಾದ್ರು ಸ್ಟ್ರೈಕ್ ಅದು ಏನಾದ್ರು ಮಾಡೋ ವಿಚಾರ
ಏನೂ ಇಲ್ಲ.
ಯಾವ ತರ ಮನವಿ ಕೊಡ್ತೀರೋ ಸ್ವಲ್ಪ.
ಈಗ ನಡ್ಕೋತ ಪಾದಯಾತ್ರೆಯಿಂದ ಹೋಗ್ತೀವಿ. ಶಾಸಕರ ಮನೆ ದೂರ ಐತಿ. ಆ ಪ್ಯಾಟ್ಯಾದಿಂದ ಆ ಕಡೆ ನಾವು ಎಲ್ಲರೇ ನಾವು ರೂಟ್ ಹಾಕೋದಿಲ್ಲ, ನಾವು ರೂಟ್ ಹಾಕೊಂಡಿಲ್ಲ, ನಾವು ಪ್ಯಾಟ್ಯಾ ಗಿಟ್ಯಾಗ ಹೋಗಂಗಿಲ್ಲ. ಹಿಂಗ ಏನು ಬೈಪಾಸ್ ಹಿಡಿತೀವ್ರಲ್ಲ, ಸೀದಾ ಶಾಸಕರ ಮನೆಗೆ ಬರ್ತದೆ. ಎರಡು ಶಾಸಕರು ಅಲ್ಲೇ ಅದಾರ. ಅವು ಪೈಲ ತಳಗಿನ ಶಾಸಕರು ಕೊಡ್ತೀವಿ, ಹಿಂದಿಸಿ ಅವ್ರು ಕೊಡ್ತೀವಿ. ನಾವು ಪ್ಯಾಟ್ಯಾ ಗಿಟ್ಯಾಗ ನಾವು ಏನೋ ಅದನ್ನ ಹೋಗಿ ಇದು ಮಾಡಂಗಿಲ್ಲ. ಏನ್ ಅಯ್ಯೋ, ಆ, ಆನಂದ್ ನ್ಯಾಮಗೌಡ ಆನಂದ್ ನ್ಯಾಮಗೌಡ ಮಾಜಿ ಶಾಸಕರ ಕಡೆ ಅದನ್ನ ಒಂದು ಮನವಿ ಕೊಡ್ತೀವಿ. ಹಿಂದಿನ ವಿಷಯ ಆ ಶಾಸಕರ ಕಡೆ ನಮ್ಮ ಏನ್ ಗುರುಗುಂಟಿಯವ್ರು ಅದಾರ, ಗುರುಗುಂಟಿಯವ್ರು ಅವ್ರಿಗೊಂದು ಮನವಿ ಕೊಡ್ತೀವಿ. ಅಲ್ಲಿ ಕೊಟ್ಟ ಮುನ್ಸಿಪಾಲ್ಟಿಗೆ ಬರ್ತೀವಿ. ಮುನ್ಸಿಪಾಲ್ಟಿಗೆ ಬಂದು ಇದನ್ನ ಕೊಟ್ಟ ನಾವು ನಮ್ಮ ಮನೆಗಳಿಗೆಲ್ಲರೂ ಕಳಿಸ್ಬಿಡ್ತೀವಿ. ಮಾಡಕತ್ತಾರಂದ್ರ ಸೀದಾ ಹೋಗಿ ಅವ್ರ ಮನೆಗಳಿಗೆ ಕೊಟ್ಟಿರ್ತೀವಿ.
ಯಾರ ಮನೆಗೆ?
ಶಾಸಕರ ಮನೆಗಳಿಗೂ ಹೋಗ್ಕೊಂಡಿರ್ತೀವಿ, ಮಾಜಿ ಶಾಸಕರ ಮನೆಗೆ ಹೋಗ್ಕೊಂಡಿರ್ತೀವಿ, ಮುನ್ಸಿಪಾಲ್ಟಿಗೂ ಹೋಗ್ಕೊಂಡಿರ್ತೀವಿ. ಅಲ್ಲೂ ಥೋಡೆ ಮಂದಿನ ಕಳಿಸ್ತೀವಿ, ಇಲ್ಲೂ ಥೋಡೆ ಮಂದಿ ಕಳಿಸ್ತೀವಿ. ಎಲ್ಲಕ್ಕೂ ಟ್ರೈಕ್ ಅಲ್ಲಿ ಕರೆಕ್ಟ್ ಮಾಡಿಡ್ತೀವಿ.
ಅಂದ್ರೆ ಇವ್ರು ಕೊಡ್ಲಿಲ್ಲ ಅಂದ್ರೆ ಮುಂದೆ ಹೋರಾಟ ಮಾಡೋದು ವಿಚಾರ ನಿಮ್ದು ಐತ್ರಿ.
ಮುಂದೆ ಹೋರಾಟ ಮಾಡೋದು ಗ್ಯಾರಂಟಿ. ಅವ್ರ ಮನೆ ಮುಂದೆ ಕೂತ್ಬಿಡ್ತೀವಿ.